ಎಲ್ಲ ಸೇರೋದಕ್ಕೆ ನಮಗೆ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ ತಮ್ಮೆಲ್ಲರಿಗೆ. ಯಾಕಂದರೆ ಇದು ಪಬ್ಲಿಕ್ ಅವೇರ್ನೆಸ್ಗೋಸ್ಕರ ನಾನಿದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದರಲ್ಲಿ ಏನಾದರೂ ತಪ್ಪು ಏನಾದರೂ ಇದ್ದರೆ ನಮಗೆ, ಯಾಕಂದರೆ ಅದು ಪ್ರೊಸೀಜರ್ ಗೊತ್ತಿಲ್ಲ, ಸೊ ಅದಕ್ಕೋಸ್ಕರ ನಾನು ಇದು ತರಿಸಿ ಬಂದಿದ್ದೀನಿ. ಸೊ ದಯವಿಟ್ಟು ಅದು ಕ್ಷಮಿಸಿ, ನಮಗೇನು ಗೊತ್ತಿಲ್ಲ ಅದ್ರ ಬಗ್ಗೆ. ಸೊ ಇದು ಆ್ಯಕ್ಚುಲಿ ಇದು
ಸರ್, ನಿಮ್ಮ ಹೆಸರು, ನೀವು ಯಾರು ಅಂತ ಹೇಳಿ ಸ್ಟಾರ್ಟ್ ಮಾಡಿ.
ನನ್ನ ಹೆಸರು ಡಾಕ್ಟರ್ ಮೊಹಮ್ಮದ್ ಸೈಫುದ್ದೀನ್ ಖಾನ್ ಅಂತ. ನಾನು ನ್ಯಾಷನಲ್ ಮೈನಾರಿಟಿ ವೆಲ್ಫೇರ್ ಕೌನ್ಸಿಲಲ್ಲಿ ಪ್ರೆಸಿಡೆಂಟ್ ಆಗಿದ್ದೀನಿ. ನಾವು ಎಲ್ಲರಿಗೆ ಅಲ್ಲಿ ನಮ್ಮ ಆಫೀಸ್ನಲ್ಲಿ ಕೌನ್ಸಿಲಿಂಗ್ ಮಾಡ್ತೀವಿ. ನಾವು ಎಜುಕೇಷನ್ ರಿಲೇಟೆಡ್ ಮತ್ತು ಮೆಡಿಕಲ್ ರಿಲೇಟೆಡ್ ಮತ್ತು ಇದು ಯಾರಾದರೂ ಜಗಳ ಇರೋದಾದರೆ ಗಂಡ ಹೆಂಡತಿ ಅವ್ರದ್ದು ಅದೆಲ್ಲ ಕೌನ್ಸಿಲಿಂಗ್ ಮಾಡೋದು ನಾವು ಇದರಲ್ಲಿ. ಸೊ ಅದಕ್ಕೋಸ್ಕರ ನಮಗೆ ಪಬ್ಲಿಕ್ ಕಾಂಟ್ಯಾಕ್ಟ್ಸ್ ಜಾಸ್ತಿ ಇದೆ ಅಂತ ನಾವು ಇದರಲ್ಲಿ ನಾವು ಕೈ ಹಾಕಿದ್ದೀವಿ. ಸೊ ಇದರಲ್ಲಿ ಅಂದರೆ ನಮಗೆ ಇದು ಥರ ಮೋಸ ಆಗಿದೆ. ಸೊ ಅದಕ್ಕೋಸ್ಕರ ನಾವು ಇದು ಎಷ್ಟು ವರ್ಷ ವೇಟ್ ಮಾಡಿಬಿಟ್ಟು ಆದ್ರೂ ಅವರು ಇದು ಮಾಡಿಲ್ಲಗೋಸ್ಕರ ನಾವು ಇದು ಪ್ರೆಸ್ ಮೀಟ್ನಲ್ಲಿ ಹೋಗ್ಬಿಟ್ಟು ಪಬ್ಲಿಕ್ಗೆ ಅವೇರ್ನೆಸ್ ಕೊಡೋಣ ಅಂತ ನಾವು ಇಲ್ಲಿ ಬಂದು ಸೇರಿದ್ದೀವಿ. ನನ್ನ ಹೆಸರು ಇದು ಆ್ಯಕ್ಚುಲಿ ಇದು ರಾಜೀವ್ ಗಾಂಧಿ ವಸತಿ ಯೋಜನಾ ಅಂತ ಇದು ಸಿದ್ದರಾಮಯ್ಯ ಅವರು ಇದು ಮಾಡಿದ್ರಲ್ಲ, ಅದು ಬಗ್ಗೆ ಇದು 2017ನಲ್ಲಿ ನಮ್ಮ ಇವರು ನೌಶಾದ್ ಅಂತ ಇದ್ರು ನಮ್ಮ ಸ್ನೇಹಿತರು. ಅವರು ಆನಂದ್ ರಾವ್ಗೆ son of Satyanarayana Rao, real estate agent ಅವರು. ಅವರಿಗೆ ನಮಗೆ ಕುಂಬಳಗೂಡಿನಲ್ಲಿ ಪಂಚಾಯತ್ ಆಫೀಸರ್ BA ಅಂತ ಹೇಳಿಬಿಟ್ಟು ಇವ್ರು ನೌಶಾದ್ ಅವರು ಅವ್ರಿಗೆ ನಮಗೆ ಭೇಟಿ ಮಾಡಿಸಿದ್ರು. ಅದ ನಂತರ ಸೇಮ್ ಇಯರ್ ಅದೇ ಸೇಮ್ ನೆಕ್ಸ್ಟ್ ಡೇನೇ ಏನು ಮಾಡಿಬಿಟ್ರು ಇವರು ಆನಂದ್ ಅವರೊಬ್ಬರು ನಮ್ಮ ಆಫೀಸರ್ಗೆ ಭೇಟಿ ಮಾಡಿಸಿ ಅಂತ ಹೇಳಿದ್ದಕ್ಕೆ ಅವ್ರು ಕರ್ಕೊಂಡು ಹೋಗ್ಬಿಟ್ಟು ಪಂಚಾಯತ್ ಆಫೀಸ್ಗೂ.